ವೀಕ್ಷಕರೇ, ಎಲ್ರಿಗೂ ನಾಡ ಹಬ್ಬ ದಸರಾ, ಆ, ವಿಜಯದಶಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಲ್ಲ ಟೈಲರ್ಗಳಿಗೂ ಈ ವಿಡಿಯೋನ ಶೇರ್ ಮಾಡಿ. ಯಾಕೆ ಅಂತಂದರೆ ಈ ದಸರಾ ಮತ್ತು ದೀಪಾವಳಿ ಎರಡು ಅಟ್ ಅ ಟೈಮ್ ಬರೋದ್ರಿಂದ ಟೈಲರ್ಗಳೇನಿದ್ದೀವಿ ನಾವುಗಳು ತುಂಬಾ ಬ್ಯುಸಿ ಇರ್ತೀವಿ. ತುಂಬ ಅಂದರೆ ಎಷ್ಟರ ಮಟ್ಟಿಗೆ ಬ್ಯುಸಿ ಇರ್ತೀವಿ ಅಂತಂದರೆ ನಮ್ಮನ್ನೇ ನಾವು ಕೇರ್ ಮಾಡಿಕೊಳ್ಳದೆ ಇರುವಷ್ಟು ಬ್ಯುಸಿಯನ್ನು ನಾವು ಹೊಂದಿರ್ತೀವಿ ಈ ಎರಡು ಹಬ್ಬಗಳಲ್ಲಿ. ಯಾಕೆ ಅಂತಂದರೆ ಸಾಕಷ್ಟು ಕಸ್ಟಮರ್ಸ್ ವೇಟ್ ಮಾಡ್ತಾ ಇರ್ತಾರೆ ಸ್ಟಿಚಿಂಗ್ ಮಾಡಿಸಿ ಬಟ್ಟೆನ ಹಾಕೊಳ್ಳಿಕ್ಕೆ. ಸೊ ಅತಿ ದೊಡ್ಡ ಹಬ್ಬ, ಜಗತ್ತಿನಾದ್ಯಂತ ನಡೀತಕ್ಕಂಥ ಹಬ್ಬ. ಸೊ ಹಾಗಾಗಿ ಸೊ ನಾವೇನು ಮಾಡ್ತೀವಿ ಅಂತಂದರೆ ಪ್ರತಿಯೊಬ್ಬರಿಗೂ ಹೊಸ ಬಟ್ಟೆನ ಸ್ಟಿಚ್ ಮಾಡಿಕೊಡ್ತೀವಿ. ಆದರೆ ಕೊನೆಗೆ ಹಬ್ಬ ಆಚರಣೆ ಮಾಡುವ ಸಂದರ್ಭದಲ್ಲಿ ನಮ್ಮ ಬಟ್ಟೆನ ನಾವೇ ಸ್ಟಿಚ್ ಮಾಡ್ಕೊಳ್ಳೋದಿಲ್ಲ. ಸೊ ಇದು ವಿಪರ್ಯಾಸ ಅಂದರೂ ಕೂಡ ಸರಿನೇ. ಯಾಕೆ ಅಂತಂದರೆ ಪ್ರತಿಯೊಂದು ಅಂಗಡಿಯಲ್ಲಿ ನೀವು ಅಬ್ಸರ್ವೇಷನ್ ಮಾಡಿ, ತುಂಬ ಬ್ಯುಸಿ ಇರ್ತಾರೆ. ಒಂದು ಎರಡು ದಿನ ಮುಂಚೆ ನೀವು ಬಟ್ಟೆನ ಕೊಟ್ಟರು ಸಹ ನಿಮಗೆ ಸ್ಟಿಚ್ ಮಾಡಲಿಕ್ಕೆ ಆಗೋದಿಲ್ಲ. ಅಷ್ಟರ ಮಟ್ಟಿಗೆ ಬ್ಯುಸಿಯನ್ನು ನಾವು ಹೊಂದಿರ್ತೀವಿ. ಎಷ್ಟೇ ಬ್ಯುಸಿ ಇದ್ದರೂ ಕೂಡ ನಾಡ ಹಬ್ಬ ದಸರಾನ ಆಚರಣೆ ಮಾಡೇ ಮಾಡ್ತೀವಿ. ಸೊ ಹಾಗಾಗಿ ಇನ್ನು ಮುಂದೆ ಪ್ರತಿಯೊಬ್ಬ ಟೈಲರು ಕೂಡ ಬಿಫೋರ್ ಒಂದು ತಿಂಗಳು, ಒಂದೂವರೆ ತಿಂಗಳು ನಮ್ಮ ಬಟ್ಟೆಗಳನ್ನು ಸ್ಟಿಚ್ ಮಾಡಿ ನಾವು ಹಬ್ಬಕ್ಕೆ ರೆಡಿಯಾಗಿ ಆಚರಣೆಯನ್ನು ಮಾಡೋಣ ಅಂತ ಕೇಳ್ತಾ ಮತ್ತೊಮ್ಮೆ ಎಲ್ರಿಗೂ ವಿಜಯದಶಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹೊಸ ಬಟ್ಟೆ ಹಾಕೋದನ್ನು ಮರಿಬೇಡಿ.